ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಅಮೆರಿಕದ ಅಧ್ಯಕ್ಷ ಸುಂಕಾಸುರ trump ಸುಂಕವನ್ನು ಹೇರಿಕೆ ಮಾಡಿರೋದು ಕಾನೂನಿಗೆ ವಿರುದ್ಧ ಅನ್ನೋದನ್ನು ಕೋರ್ಟ್ ಹೇಳಿದರೆ ಅದನ್ನು ಪ್ರಶ್ನೆ ಮಾಡಿ trump ಸುಪ್ರೀಂ ಕೋರ್ಟ್ ಮೆಟ್ಟಿಲನ್ನೇರಿದ್ದಾರೆ. ಜೊತೆಗೆ america ಇವತ್ತಿಗೂ ಜಾಗತಿಕ ಮಟ್ಟದಲ್ಲಿ ದೊಡ್ಡಣ್ಣ ಆಗಿರೋದು ಇದೇ ಸುಂಕ ಹೇರಿಕೆಯಿಂದ ಅನ್ನೋದನ್ನು ಹೇಳಿಕೊಳ್ತಾ ಇದ್ದಾರೆ. ಆದರೆ ಅಮೆರಿಕದ ಆರ್ಥಿಕ ತಜ್ಞ ಮಾರ್ಕ್ ಝೆಂಡಿ america ಮಾಡಿಕೊಳ್ತಾ ಇರೋ ಎಡವಟ್ಟಿನಿಂದ ಆರ್ಥಿಕತೆ ಹಳ್ಳವನ್ನು ಹಿಡಿದು ಇನ್ನು ಒಂದು ವರ್ಷದಲ್ಲಿ ಅಮೆರಿಕದ ಪರಿಸ್ಥಿತಿ ಹೇಳಿಕೊಳ್ಳದ ರೀತಿ ಆಗುತ್ತೆ ಅನ್ನೋ ಭವಿಷ್ಯವನ್ನು ನುಡಿದಿದ್ದಾರೆ. ಇದರ ಜೊತೆಗೆ ರಷ್ಯಾದ ಅಧ್ಯಕ್ಷ ವ್ಲಾದಿಮಿರ್ ಪುಟಿನ್ ಮಾತ್ರ ಟ್ರಂಪ್ಗೆ ವಾರ್ನಿಂಗ್ ಕೊಟ್ಟು ಎಚ್ಚರಿಕೆಯನ್ನ ಕೊಡ್ತಾ ಇದ್ದಾರೆ. ಹಾಗಾದ್ರೆ ಅಮೆರಿಕದ ಸುಪ್ರೀಂ ಕೋರ್ಟ್ನಲ್ಲಿ trump ಆಡಳಿತ ವಾದ ಏನು, ಆರ್ಥಿಕ ತಜ್ಞರು ಹೇಳ್ತಿರೋದೇನೋ, ಟ್ರಂಪ್ಗೆ ಪುಟಿನ್ ಕೊಡ್ತಾ ಇರೋ ಎಚ್ಚರಿಕೆ ಏನು, ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಭಾರತ ಮತ್ತು ಅಮೆರಿಕದ ನಡುವೆ ಸುಂಕ ಸಮರದ ಹಗ್ಗ ಜಗ್ಗಾಟ ಮುಂದುವರಿತಾನೇ ಇದೆ. ಜಾಗತಿಕ ಮಟ್ಟದಲ್ಲಿ ಸುಂಕಾಸುರ trump ವಿರುದ್ಧ ಟೀಕೆಗಳು ಕೇಳಿ ಬರ್ತಾ ಇವೆ. ಸ್ವತಃ ಅಮೆರಿಕನ್ನರೇ donald trump ವಿರುದ್ಧ ಕಿಡಿಯನ್ನ ಕಾರಿದ್ದಾರೆ. ಜೊತೆಗೆ trump ಭಾರತದ ವಿರುದ್ಧ ದ್ವೇಷ ಬೇಡ, ಒಳ್ಳೆಯ ಬಾಂಧವ್ಯವನ್ನು ಇಟ್ಕೊಂಡು ಮುಂದಕ್ಕೆ ಹೋಗಿ ಅಂತಿದ್ದಾರೆ. ಅಷ್ಟೇ ಅಲ್ಲದೆ trump ಅವರ ಈ ಸುಂಕದ ಸಮರಕ್ಕೆ ಅಮೆರಿಕದ ಕೋರ್ಟ್ ಕೂಡ ಬ್ರೇಕ್ ಹಾಕಿದೆ. ಅಮೆರಿಕದ ಅಧ್ಯಕ್ಷ trump ವಿಧಿಸಿರೋ ಬಹಳಷ್ಟು ಸುಂಕಗಳು ಕಾನೂನು ಬಾಹಿರ ಅಂತ ಫೆಡರಲ್ ನ್ಯಾಯಾಲಯ ತೀರ್ಪು ನೀಡಿದೆ. ಇದು trump ವ್ಯಾಪಾರ ನೀತಿಗೆ ದೊಡ್ಡದಾದ ಹೊಡೆತವನ್ನು ಕೊಡ್ತಾ ಇದೆ. ಅಲ್ಲಿ ಕೋರ್ಟ್ ಆದೇಶ ಹೊರಬಿದ್ದ ತಕ್ಷಣ trump ಯಾಕೋ ಕೋರ್ಟ್ ವಿರುದ್ಧವೇ ತಿರುಗಿ ಬಿದ್ದಿದ್ದಾರೆ. ರೊಚ್ಚಿಗೆದ್ದು ಇದು ದೇಶವನ್ನ ಸಂಪೂರ್ಣ ವಿನಾಶ ಮಾಡೋ ತೀರ್ಪು, ಈ ನ್ಯಾಯಾಲಯವೇ ಪಕ್ಷಪಾತಿ, ಸುಪ್ರೀಂ ಕೋರ್ಟ್ ನಮ್ಮ ಪರವಾಗಿ ತೀರ್ಪನ್ನು ನೀಡುತ್ತೆ ಅನ್ನೋದನ್ನೇ ಹೇಳಿಕೊಂಡು ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿಯನ್ನು ಸಲ್ಲಿಸಿದ್ದಾರೆ. ಸುಪ್ರೀಂ ಕೋರ್ಟ್ನಲ್ಲಿ trump ಪರ ವಕೀಲರು ಬಲವಾದ ವಾದವನ್ನು ಮಂಡಿಸಿದ್ದಾರೆ. ಜೊತೆಗೆ ಭಾರತದ ಮೇಲಿನ ಸುಂಕಾಸುರ ಹೇರಿರೋ ಸುಂಕವನ್ನ ಸಮರ್ಥನೆಯನ್ನ ಮಾಡಿಕೊಂಡಿದ್ದಾರೆ. ಇದು ಅಮೆರಿಕದ ಇತಿಹಾಸದಲ್ಲೇ ಅತ್ಯಂತ ಕಾನೂನು ಸಮರಗಳಲ್ಲೇ ಒಂದು ಅನ್ನೋದನ್ನ ಹೇಳಲಾಗ್ತಾ ಇದೆ. donald trump ಸರ್ಕಾರ ಜಾರಿಗೆ ತಂದಿರೋ ಕಠಿಣವಾದ ಆಮದು ಸುಂಕಗಳನ್ನು ರದ್ದು ಮಾಡಿರೋ ಕೆಳ ನ್ಯಾಯಾಲಯದ ತೀರ್ಪನ್ನ ಪ್ರಶ್ನೆ ಮಾಡಿ ಈಗ ದೇಶದ ಅತ್ಯುನ್ನತ ನ್ಯಾಯಪೀಠ ಸುಪ್ರೀಂ ಕೋರ್ಟ್ಗೆ ತುರ್ತು ಅರ್ಜಿ ವಿಚಾರಣೆ ಮನವಿಯನ್ನ ಸಲ್ಲಿಸಲಾಗಿದೆ. ಒಂದು ಮಾಹಿತಿಯ ಪ್ರಕಾರ ಅಮೆರಿಕದ ಸಾಲಿಸಿಟರ್ ಜನರಲ್ ಡಿ ಜಾನ್ಸರ್ ನ್ಯಾಯಾಲಯದ ಮುಂದೆ ಒಂದು ಸ್ಫೋಟಕವಾದ ವಾದವನ್ನು ಮಂಡಿಸಿದ್ದಾರೆ. ಈ ಪ್ರಕರಣದ ಪರಿಣಾಮಗಳು ಅತ್ಯಂತ ಗಂಭೀರವಾಗಿವೆ ಅನ್ನೋದನ್ನ ಅರ್ಜಿಯಲ್ಲಿ ಉಲ್ಲೇಖವನ್ನ ಮಾಡಿದ್ದಾರೆ. ಒಂದು ವೇಳೆ ಈ ಸುಂಕಗಳನ್ನು ತೆಗೆದುಹಾಕಿದ್ರೆ america ಬೇರೆ ದೇಶಗಳ ವ್ಯಾಪಾರ ಪ್ರತೀಕಾರಕ್ಕೆ ಬಲಿಯಾಗಬೇಕಾಗತ್ತೆ. ಜಾಗತಿಕ ಮಟ್ಟದಲ್ಲಿ ಶಾಂತಿ ಸ್ಥಾಪಿಸುವ ಪ್ರಯತ್ನಗಳಿಗೆ ತೀವ್ರ ಹಿನ್ನಡೆಯಾಗುತ್ತೆ. ಮತ್ತೆ america ಆರ್ಥಿಕ ದುರಂತದ ಅಂಚಿಗೆ ಹೋಗಲಿದೆ ಅನ್ನೋದನ್ನ trump ಆಡಳಿತ ಎಚ್ಚರಿಕೆಯನ್ನ ಕೊಡ್ತಾ ಇದೆ. ಇನ್ನು ಯುಕ್ರೇನ್ನಲ್ಲಿ ರಷ್ಯಾ ನಡೆಸ್ತಾ ಇರೋ ಯುದ್ಧ ಒಂದು ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯನ್ನು ಸೃಷ್ಟಿ ಮಾಡಿದೆ.
ಈ ಪರಿಸ್ಥಿತಿಯನ್ನು ಎದುರಿಸೋಕೆ ರಷ್ಯಾದಿಂದ ಇಂಧನ ಉತ್ಪನ್ನಗಳನ್ನು ಖರೀದಿ ಮಾಡ್ತಾ ಇರೋದಕ್ಕೆ america ಭಾರತದ ಮೇಲೆ ಸುಂಕಗಳನ್ನು ಹೆಚ್ಚು ಮಾಡೋಕೆ ಅಧಿಕಾರವನ್ನು ನೀಡಿದ್ದೀವಿ. ಈ ಸುಂಕಗಳು ನಾವು ಶಾಂತಿಗಾಗಿ ನಡೆಸ್ತಾ ಇರೋ ಹೋರಾಟದ ಒಂದು ನಿರ್ಣಾಯಕ ಭಾಗ ಅನ್ನೋದನ್ನ ಹೇಳ್ಕೊಂಡಿದ್ದಾರೆ. ಇದನ್ನು ತೆಗೆದು ಹಾಕಿಬಿಟ್ರೆ ಅಮೆರಿಕವನ್ನು ವಿನಾಶದ ಅಂಚಿಗೆ ತಳ್ಳಿದ ಹಾಗೆ ಆಗುತ್ತೆ ಅನ್ನೋದನ್ನ trump ಸರ್ಕಾರ ತನ್ನ ಅರ್ಜಿಯಲ್ಲಿ ಸ್ಪಷ್ಟವಾಗಿ ಹೇಳಿಕೊಂಡಿದೆ. ಆದರೂ ಈ trump ಅನ್ನೋ ಸುಂಕಾಸುರ ಅದ್ಯಾವ ಶಾಂತಿಯನ್ನು ಕಾಪಾಡ್ತಾ ಇದ್ದಾರೆ ಅನ್ನೋದು ಯಾವ ಬಡ್ಡಿ ಮಗನಿಗೆ ಅರ್ಥ ಆಗಬೇಕು ಹೇಳ್ರಿ. ಯಾಕಂದ್ರೆ ಭಾರತದ ವಿರುದ್ಧ ಸುಂಕವನ್ನು ಹೆಚ್ಚು ಮಾಡಿರೋದು ಅಮೆರಿಕದ ಡೈರಿ ಮತ್ತು ಕೆಲವೊಂದು ಉತ್ಪನ್ನಗಳಿಗೆ ಮಾರುಕಟ್ಟೆಯನ್ನ ಭಾರತ ನೀಡಿಲ್ಲ ಅಂತ. ಆದರೆ ಹೇಳೋ ಕಾರಣವೇ ಬೇರೆ. ಕೇವಲ ಭಾರತದ ಮೇಲೆ ಮಾತ್ರ trump ಸುಂಕವನ್ನು ವಿಧಿಸಿದ್ದಾರಾ ಅಂದರೆ ಖಂಡಿತ ಇಲ್ಲ. ಬ್ರೆಜಿಲ್ ಸೇರಿ ಬಹಳಷ್ಟು ಯುರೋಪ್ ದೇಶಗಳ ಮೇಲೂ ಸುಂಕವನ್ನು ವಿಧಿಸಿದ್ದಾರೆ. ಹಾಗಾದರೆ ಆ ದೇಶಗಳೆಲ್ಲ ಅದ್ಯಾರ ವಿರುದ್ಧ ಯುದ್ಧವನ್ನು ಮಾಡೋಕ್ಕೆ ಹೋಗಿದ್ವೋ ಅಥವಾ ಯಾರಿಗೆ ಯುದ್ಧ ಮಾಡೋಕ್ಕೆ ಫಂಡಿಂಗ್ ಮಾಡ್ತಿದ್ದಾರೆ ಅನ್ನೋದನ್ನು trump ಹೇಳೋದೇ ಇಲ್ಲ. ಹೇಳೋದು ಮಾತ್ರ ಶಾಂತಿಯನ್ನು ಸ್ಥಾಪನೆ ಮಾಡ್ತೀನಿ ಅಂತ. ಹೀಗೆ ಆಡ್ತಾ ಇದ್ರೆ ಒಂದಿನ ಅಮೆರಿಕದಲ್ಲಿ ಶಾಂತಿ ಇಲ್ಲದ ಹಾಗೆ ಆಗಿಬಿಡುತ್ತೆ. ಅದರಲ್ಲೂ ದೇಶದ ಹಿತಾಸಕ್ತಿಯ ಬಗ್ಗೆ ಯೋಚನೆ ಮಾಡದೆ ಸ್ವಹಿತಾಸಕ್ತಿಯನ್ನು ಹೊಂದಿರೋ ಮನುಷ್ಯ ಇನ್ನೇನು ತಾನೇ ಹೇಳೋಕೆ ಆಗತ್ತೆ? ಇದನ್ನೇ ತಾನೇ ಹೇಳಬೇಕು. ಎಷ್ಟೇ ಆದರೂ ನೊಬೆಲ್ಲು ಬೇಕು ಅಂತ ಒದ್ದಾಡ್ತಾ ಇರೋ trump ಶಾಂತಿ ಸ್ಥಾಪನೆ ಅನ್ನೋದನ್ನು ಕೋರ್ಟ್ ಮುಂದೆ ಆದರೂ ಹೇಳಿದರೆ ನೊಬೆಲ್ ಪ್ರಶಸ್ತಿಗೆ ತಮ್ಮ ಹೆಸರನ್ನು ಆಯ್ಕೆ ಆದರೂ ಮಾಡ್ತಾರೆ ಅಂತ ಯೋಚನೆಯನ್ನು ಮಾಡಿರಬೇಕು. ಗೆಳೆಯರೇ, ಇನ್ನು ಈ trump ಸರ್ಕಾರ ಭಾವನಾತ್ಮಕವಾಗಿ ಆಟವನ್ನು ಆಡೋಕೆ ನಿಂತಿದೆ. ಇಲ್ಲಿ ನಾವು ಹೇರಿರೋ ಸುಂಕಗಳೇ ಅಮೆರಿಕವನ್ನು ಮತ್ತೆ ಶ್ರೀಮಂತ ರಾಷ್ಟ್ರವನ್ನಾಗಿ ಮಾಡಿದೆ. ಸುಂಕಗಳನ್ನು ಹೇರಿರೋದ್ರಿಂದ america ಶ್ರೀಮಂತ ರಾಷ್ಟ್ರ ಆಗುತ್ತೆ, ಇಲ್ಲ ಅಂದರೆ ಬಡ ರಾಷ್ಟ್ರ ಆಗಿ ಹೋಗುತ್ತೆ ಅಂತ ಅರ್ಜಿಯಲ್ಲಿ ಉಲ್ಲೇಖವನ್ನು ಮಾಡಲಾಗಿದೆ. ಇದರ ಜೊತೆಗೆ ಒಂದು ವರ್ಷದ ಹಿಂದೆ america ಒಂದು ಸತ್ತ ದೇಶವಾಗಿತ್ತು. ಆದರೆ ಈಗ ನಮ್ಮನ್ನು ಕೆಟ್ಟದಾಗಿ ನಡೆಸಿಕೊಂಡ ದೇಶಗಳು ನಮಗೆ ಟ್ರಿಲಿಯನ್ ಗಟ್ಟಲೆ ಡಾಲರ್ಗಳನ್ನು ಸುಂಕ ರೂಪದಲ್ಲಿ ಪಾವತಿಯನ್ನು ಮಾಡ್ತಾ ಇವೆ. ಇದರಿಂದ america ಮತ್ತೆ ಸದೃಢವಾಗಿ ಬಲಿಷ್ಠ ಹಾಗೂ ಜಗತ್ತಿನ ಗೌರವಾನ್ವಿತ ದೇಶ ಆಗಿ ತಲೆಯನ್ನು ಎತ್ತಿ ನಿಂತಿದೆ ಅನ್ನೋ ಹೇಳಿಕೆಗಳನ್ನು ಅರ್ಜಿಯಲ್ಲಿ ಸೇರಿಸಿಕೊಂಡಿದ್ದಾರೆ. ಆದರೂ ಈ ಅಮೆರಿಕಕ್ಕೆ ಯಾವುದೇ ದೇಶ ಕೂಡ ಸುಂಕವನ್ನು ಪಾವತಿ ಮಾಡ್ತಾ ಇಲ್ಲ. ಆ ಸುಂಕವನ್ನು ಅಮೆರಿಕದ ಪ್ರಜೆಗಳೇ ಪಾವತಿಯನ್ನು ಮಾಡ್ತಾ ಇದ್ದಾರೆ ಅನ್ನೋ ಕಾಮನ್ ಸೆನ್ಸ್ ಒಂದು ದೇಶದ ಅಧ್ಯಕ್ಷನಿಗೆ ಗೊತ್ತಾಗದ ಹಾಗೆ ಹೇಳಿಕೆಗಳನ್ನು ಕೊಡ್ತಾರೆ ಅಂದರೆ ಆ ದೇಶದ ಸುಪ್ರೀಂ ಕೋರ್ಟಿನ ಹಾದಿಯನ್ನು ತಪ್ಪಿಸೋ ಯೋಚನೆಯನ್ನ ಈ ಸುಂಕಾಸುರ trump ಮಾಡಿಕೊಂಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಇನ್ನು ಈ ಸುಂಕಗಳನ್ನು ರದ್ದು ಮಾಡಿದರೆ ದೇಶದ ರಕ್ಷಣಾ ಕೈಗಾರಿಕಾ ಮೂಲಸೌಕರ್ಯಗಳು ದುರ್ಬಲಗೊಳ್ಳುತ್ತವೆ. ವಾರ್ಷಿಕ $1.2 ಟ್ರಿಲಿಯನ್ ವ್ಯಾಪಾರದ ಕೊರತೆಯಾಗಿ ಅಪಾಯದ ಹಂತವನ್ನು ತಲುಪುತ್ತೆ ಮತ್ತು ಬೇರೆ ದೇಶಗಳ ಜೊತೆಗೆ ನಡೀತಾ ಇರೋ ಪ್ರಮುಖ ಮಾತುಕತೆಗಳ ಮೇಲೆ ಕಪ್ಪು ಛಾಯೆ ಮೂಡುತ್ತೆ ಅನ್ನೋದನ್ನು america ಸರ್ಕಾರ ಹೇಳಿಕೊಳ್ತಾ ಇದೆ.
ಈ ಸುಂಕಗಳ ತಂತ್ರ ಯಶಸ್ಸನ್ನು ತಂದುಕೊಟ್ಟಿದೆ ಅನ್ನೋದು trump ಸರ್ಕಾರದ ವಾದ. ಅದರಲ್ಲೂ ಅಮೆರಿಕದ ಕಠಿಣ ನಿಲುವುಗಳಿಂದ 6 ಪ್ರಮುಖ ವ್ಯಾಪಾರಿ ಪಾಲುದಾರ ರಾಷ್ಟ್ರಗಳು ಮತ್ತು 27 ದೇಶಗಳ ಬೃಹತ್ ಒಕ್ಕೂಟವಾಗಿರೋ ಯುರೋಪಿಯನ್ ಯೂನಿಯನ್ ಈಗಾಗಲೇ ಹೊಸ ಒಪ್ಪಂದ ವ್ಯಾಪಾರಗಳಿಗೆ ಸಹಿಯನ್ನು ಹಾಕಿದೆ. ಇದು ಜಾಗತಿಕ ವೇದಿಕೆಯಲ್ಲಿ ಅಮೆರಿಕವನ್ನು ಮತ್ತಷ್ಟು ಬಲಪಡಿಸಿದೆ ಅನ್ನೋದು trump ಹೇಳಿಕೊಳ್ತಾ ಇರೋದು. ಇದೆಲ್ಲದರ ಮಧ್ಯೆ ಭಾರತದ ಜೊತೆಗೆ ಬೃಹತ್ ವ್ಯಾಪಾರ ಒಪ್ಪಂದಕ್ಕಾಗಿ ಮಾತುಕತೆಗಳು ನಡೀತಾ ಇವೆ. ಆದರೆ ರಷ್ಯಾದ ಜೊತೆ ವ್ಯಾಪಾರವನ್ನು ನಿಲ್ಲಿಸೋಕೆ ಭಾರತ ನಿರಾಕರಿಸಿರೋದು ಮತ್ತು ತನ್ನ ಕೃಷಿ ಹಾಗೂ ಹೈನುಗಾರಿಕೆ ಮಾರುಕಟ್ಟೆಗಳನ್ನು ಅಮೆರಿಕದ ಉತ್ಪನ್ನಗಳಿಗೆ ಸಂಪೂರ್ಣವಾಗಿ ತೆರೆಯೋಕೆ ಹಿಂದೇಟು ಹಾಕಿದ್ದಕ್ಕೆ ಮಾತುಕತೆಗಳು ಹಳಿಯನ್ನು ತಪ್ಪಿವೆ ಅನ್ನೋ ವರದಿಯನ್ನು ನೀಡಿದೆ. ಒಂದು ಕಡೆ ಅಮೆರಿಕದ ಅಧ್ಯಕ್ಷ trump ಮತ್ತು ಸರ್ಕಾರ ಇಷ್ಟೆಲ್ಲ ಬೊಗಳೆಯನ್ನು ಬಿಡ್ತಾ ಇದ್ರೆ, ಇನ್ನೊಂದು ಕಡೆ ಈ ಸುಂಕ ಸಮರ ಅಮೆರಿಕದ ಆರ್ಥಿಕತೆಯನ್ನ ಹಂತ ಹಂತವಾಗಿ ಸುಟ್ಟು ಹಾಕ್ತಾ ಇದೆ ಅನ್ನೋದು ಅಲ್ಲಿನ ಆರ್ಥಿಕ ಅಂಕಿ ಅಂಶಗಳನ್ನು ನೋಡಿದ್ರೆ ಕಣ್ಣಿಗೆ ಕಾಣಿಸ್ತಾ ಇದೆ. ಇದಕ್ಕೆ ಪುಷ್ಟಿಯನ್ನು ಕೊಡೋ ಹಾಗೆ ಅಮೆರಿಕದಲ್ಲಿ ರಾಜ್ಯ ಮಟ್ಟದ ದತ್ತಾಂಶ ದೇಶ ಆರ್ಥಿಕ ಹಿಂಜರಿತ ಅಂಚಿನಲ್ಲಿದೆ ಅನ್ನೋದನ್ನು ತೋರಿಸ್ತಾ ಇದೆ ಅನ್ನೋದನ್ನ ಅಮೆರಿಕದ ಕ್ರೆಡಿಟ್ ರೇಟಿಂಗ್ ಏಜೆನ್ಸಿಯ ಮುಖ್ಯ ಅರ್ಥಶಾಸ್ತ್ರಜ್ಞ ಮಾರ್ಕ್ ಜೆಂಡಿ ಎಚ್ಚರಿಕೆಯನ್ನ ನೀಡಿದ್ದಾರೆ. america ತನ್ನದೇ ಆದ ಕಾರಣಗಳಿಂದ ಆರ್ಥಿಕ ಹಿಂಜರಿತದ ಅಪಾಯಕ್ಕೆ ಸಿಕ್ಕಿಕೊಳ್ಳುತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. 2008ರ ಆರ್ಥಿಕ ಬಿಕ್ಕಟ್ಟನ್ನ ಊಹೆಯನ್ನ ಮಾಡಿದ್ದು ಕೂಡ ಇದೇ ಮಾರ್ಕ್ ಜೆಂಡಿ. ಇನ್ನು ಅಮೆರಿಕದ ಒಟ್ಟು ದೇಶೀಯ ಉತ್ಪನ್ನದ GDP ಸುಮಾರು ಮೂರನೇ ಒಂದು ಭಾಗವನ್ನು ಹೊಂದಿರೋ ರಾಜ್ಯಗಳು ಸದ್ಯಕ್ಕೆ ಆರ್ಥಿಕ ಹಿಂಜರಿತದಲ್ಲಿವೆ ಅಥವಾ ಆರ್ಥಿಕ ಹಿಂಜರಿತವನ್ನು ಪ್ರವೇಶಿಸುವ ಹಂತದಲ್ಲಿವೆ ಅನ್ನೋದನ್ನ ಇದೇ ಜಂಡಿ ಹೇಳ್ತಾ ಇದ್ದಾರೆ. ಇದು ಜಾಗತಿಕ ಮಟ್ಟದಲ್ಲಿ ಚರ್ಚೆಯನ್ನು ಹುಟ್ಟುಹಾಕಿದೆ. ಬಹಳಷ್ಟು ದತ್ತಾಂಶಗಳ ಮೇಲೆ, ಮೌಲ್ಯಮಾಪನಗಳ ಆಧಾರದ ಮೇಲೆ ಅಮೆರಿಕದ GDP ಸುಮಾರು ಮೂರನೇ ಒಂದು ಭಾಗವನ್ನು ಹೊಂದಿರೋ ರಾಜ್ಯಗಳು ಆರ್ಥಿಕ ಹಿಂಜರಿತದ ಅಪಾಯಕ್ಕೆ ಸಿಲುಕುತ್ತವೆ. ಅದೇ ರೀತಿಯಾಗಿ ಮತ್ತೊಂದು ಮೂರನೇ ಒಂದು ಭಾಗ ಸ್ಥಿರವಾಗಿದೆ ಮತ್ತು ಉಳಿದ ಮೂರನೇ ಒಂದು ಭಾಗ ಬೆಳೀತಾ ಇದೆ ಅನ್ನೋದನ್ನ ಮಾರ್ಕ್ ಜೆಂಡಿ ತಮ್ಮದೇ ಎಕ್ಸ್ ಖಾತೆಯಲ್ಲಿ ಪೋಸ್ಟ್ ಮಾಡಿದ್ದಾರೆ. ಸರಾಸರಿ ಅಮೆರಿಕನ್ನರಿಗೆ ಆರ್ಥಿಕ ಹಿಂಜರಿತ ಅಪಾಯ ಎರಡು ರೀತಿಯಲ್ಲಿ ಆಗುತ್ತವೆ. ಮೊದಲನೆಯದ್ದು ಅಂಗಡಿಗಳಲ್ಲಿ ಹೆಚ್ಚಿನ ದರಗಳು ಮತ್ತು ಆಹಾರ ಸರಕುಗಳು ಹಾಗೂ ಸಾರಿಗೆಗೆ ಸಂಬಂಧಿಸಿದ ಉದ್ಯೋಗಾವಕಾಶಗಳ ಅಡಚಣೆ ಆಗುತ್ತೆ. ಅಮೆರಿಕದಲ್ಲಿ ಈಗಾಗಲೇ ಬೆಲೆಗಳು ಏರಿಕೆ ಆಗ್ತಾ ಇವೆ. ಅದನ್ನು ಡೇಟಾ ತೆಗೆದು ನೋಡಿದರೆ ಎಂಥವರಿಗೂ ಗೊತ್ತಾಗತ್ತೆ. ಆದರೆ ಇನ್ನು ಮುಂದೆ ಜನರು ನಿರ್ಲಕ್ಷ್ಯ ಮಾಡೋಕೆ ಅಸಾಧ್ಯವಾದ ಮಟ್ಟಕ್ಕೆ ಏರಿಕೆ ಆಗುತ್ತವೆ. ಜನರು ಪ್ರತಿನಿತ್ಯ ಖರೀದಿ ಮಾಡೋ ವಸ್ತುಗಳಲ್ಲಿ ಸ್ಪಷ್ಟವಾಗಿ ಎಲ್ಲವನ್ನ ನೋಡ್ತಾರೆ ಅನ್ನೋದನ್ನ ಅಮೆರಿಕದ ಅರ್ಥಶಾಸ್ತ್ರಜ್ಞ ಅಮೆರಿಕನ್ನರಿಗೆ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಸದ್ಯಕ್ಕೆ ಅಮೆರಿಕದ ಹಣದುಬ್ಬರ 2.7%ರಷ್ಟಿದೆ. ಅದು ಮುಂದಿನ ಒಂದು ವರ್ಷದಲ್ಲಿ 3%ಕ್ಕಿಂತ ಹೆಚ್ಚಾಗಲಿದ್ದು 4% ಹತ್ತಿರಕ್ಕೆ ತಲುಪಲಿದೆ. ಅದು ಸಾಲದು ಅನ್ನೋ ಹಾಗೆ ಆರ್ಥಿಕ ಹಿಂಜರಿತವನ್ನು ಅನುಭವಿಸ್ತಾ ಇರೋ ರಾಜ್ಯಗಳು ಅಮೆರಿಕದಾದ್ಯಂತ ಹರಡಿಕೊಂಡಿವೆ. ಅವುಗಳೆಲ್ಲ ಹಣದುಬ್ಬರದ ಭೀಕರತೆಯನ್ನು ಎದುರಿಸುತ್ತವೆ ಅನ್ನೋದನ್ನು ಮಾರ್ಕ್ ಜೆಂಡಿ ಹೇಳಿದ್ದಾರೆ.
ಮಾರ್ಕ್ಸ್ ಇಂಡಿಯಾ ಅವರ ಈ ವಿಶ್ಲೇಷಣೆ ದಕ್ಷಿಣ ಅಮೆರಿಕದಲ್ಲಿ ಪ್ರಬಲವಾಗಿದೆ ಅನ್ನೋದನ್ನು ಈಗಾಗಲೇ ತೋರಿಸ್ತಾ ಇವೆ. ಆದರೆ ಈ ರಾಜ್ಯಗಳ ಬೆಳವಣಿಗೆ ಕುಂಠಿತಗೊಳ್ತಾ ಇರೋದು ಸ್ಪಷ್ಟವಾಗಿದೆ. ಅಮೆರಿಕದ GDPಯ 1/5 ಭಾಗಕ್ಕಿಂತ ಹೆಚ್ಚನ್ನು ಹೊಂದಿರೋ ಕ್ಯಾಲಿಫೋರ್ನಿಯಾ ಮತ್ತು ನ್ಯೂಯಾರ್ಕ್ ತಮ್ಮದೇ ಆದ ಹಿಡಿತವನ್ನು ಹೊಂದಿವೆ. ಈ ನಗರಗಳು ರಾಷ್ಟ್ರದ ಆರ್ಥಿಕತೆಯನ್ನು ತಪ್ಪಿಸೋಕೆ ಸ್ಥಿರತೆ ಇಂಪಾರ್ಟೆಂಟ್ ಆಗುತ್ತೆ. ಆದರೆ ಇಲ್ಲಿ ಅಮೆರಿಕದ ಅಧ್ಯಕ್ಷ ಸುಂಕಾಸುರ trump ಅದೆಲ್ಲವನ್ನ ಸದ್ಯದ ಪರಿಸ್ಥಿತಿಯಲ್ಲಿ ಸರಿದೂಗಿಸೋದು ಅಸಾಧ್ಯ ಅನ್ನೋದು ಎಲ್ಲರಿಗೂ ಗೊತ್ತೇ ಇದೆ. ಗೆಳೆಯರೆ, ಭಾರತದ ಸರಕುಗಳ ಮೇಲೆ 50% ಸುಂಕ ಹೇರಿಕೆ ಮಾಡಿರೋ ಅಮೆರಿಕದ ನಿರ್ಧಾರವನ್ನು ರಷ್ಯಾದ ಅಧ್ಯಕ್ಷ ಪುಟಿನ್ ತೀವ್ರವಾಗಿ ಖಂಡಿಸಿ ಜಗತ್ತಿನಲ್ಲಿ ವಸಾಹತುಶಾಹಿ ಯುಗ ಅಂತ್ಯವಾಗಿದೆ ಅನ್ನೋದನ್ನು ಕೆಲವರು ಅರ್ಥವನ್ನು ಮಾಡಿಕೊಂಡ್ರೆ ಒಳ್ಳೆಯದು ಅಂತ ಅಮೆರಿಕದ ಅಧ್ಯಕ್ಷ trump ಅವರಿಗೆ ತಿರುಗೇಟನ್ನು ಕೊಡ್ತಾ ಇದ್ದಾರೆ. ಚೀನಾದ ರಾಜಧಾನಿ ಬೀಜಿಂಗ್ನಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಪುಟಿನ್, ಜಗತ್ತಿನಲ್ಲೇ ಭಾರತ ಮತ್ತು ಚೀನಾ ಆರ್ಥಿಕವಾಗಿ ದೈತ್ಯವಾಗ್ತಾ ಇರೋ ರಾಷ್ಟ್ರಗಳು, ಅವುಗಳ ಉದಯವನ್ನು ಜಗತ್ತಿನ ಎಲ್ಲ ರಾಷ್ಟ್ರಗಳು ಗುರುತಿಸಬೇಕು. ಜಾಗತಿಕ ರಾಜಕೀಯ ಮತ್ತು ವಾಣಿಜ್ಯ ಕ್ಷೇತ್ರಗಳನ್ನು ಯಾವುದೇ ಒಂದು ನಿರ್ದಿಷ್ಟ ದೇಶ ನಿಯಂತ್ರಣವನ್ನು ಮಾಡೋಕೆ ಇದು ವಸಾಹತುಶಾಹಿ ಯುಗ ಅಲ್ಲ ಅಂತ ಗುಡುಗಿದ್ದಾರೆ. ಅಂತಾರಾಷ್ಟ್ರೀಯ ಕಾನೂನಿನ ದೃಷ್ಟಿಕೋನದಲ್ಲಿ ಪ್ರತಿಯೊಬ್ಬರು ಸಮಾನವಾದ ಹಕ್ಕುಗಳನ್ನು ಹೊಂದಿರಬೇಕು ಮತ್ತು ಒಂದೇ ರೀತಿಯ ಸ್ಥಾನದಲ್ಲಿರಬೇಕು. ಯಾವುದೇ ದೇಶ ಮತ್ತೊಂದು ದೇಶವನ್ನು ಶಿಕ್ಷಿಸೋ ಹಕ್ಕನ್ನು ಹೊಂದಿಲ್ಲ. ಇಂಥ ಅಸಂಬದ್ಧವಾದ ಸುಂಕಗಳು ರಾಜತಾಂತ್ರಿಕ ಸಂಬಂಧವನ್ನು ಕೆಡಿಸುತ್ತವೆ, ಜೊತೆಗೆ ವಾಣಿಜ್ಯ ಹಿತಾಸಕ್ತಿಗಳಿಗೂ ಧಕ್ಕೆಯನ್ನು ತರುತ್ತವೆ. ಭಾರತ ಮತ್ತು ಚೀನಾದಂತಹ ದೊಡ್ಡ ದೇಶಗಳು ವಿಶಿಷ್ಟ ರಾಜಕೀಯ ವ್ಯವಸ್ಥೆ ಮತ್ತು ದೇಶೀಯ ಕಾನೂನುಗಳನ್ನು ಹೊಂದಿವೆ ಅನ್ನೋದನ್ನು ಯಾರು ಮರಿಬಾರದು ಅನ್ನೋ ಎಚ್ಚರಿಕೆಯನ್ನು ಪುಟಿನ್ ಕೊಟ್ಟಿದ್ದಾರೆ. ಒಟ್ಟಿನಲ್ಲಿ ಜಾಗತಿಕ ಮಟ್ಟದಲ್ಲಿ ಸುಂಕಾಸುರ trump ವಿರುದ್ಧ ಇಷ್ಟೆಲ್ಲ ವಿರೋಧಗಳು ಇದ್ರು ತನ್ನ ಸುಂಕ ಸಮರವೇ ಸರಿ ಇದೆ, ಅದರಿಂದ ಹಿಂದೆ ಸರಿಯಲ್ಲ ಅಂತಿದ್ದಾರೆ. ಅಮೆರಿಕದ ಸುಪ್ರೀಂ ಕೋರ್ಟ್ನಲ್ಲಿ ಸರ್ಕಾರ ವಾದವನ್ನು ಮಾಡಿರೋದನ್ನು ನೋಡಿದರೆ ಅರ್ಥ ಆಗತ್ತೆ. ದೇಶದ ಆರ್ಥಿಕತೆ, ಭದ್ರತೆ ಮತ್ತು ಜಾಗತಿಕ ಶಾಂತಿಗಾಗಿ ಈ ಸುಂಕಗಳು ಅನಿವಾರ್ಯ ಅನ್ನೋದು trump ಆಡಳಿತದ ಭಾವನಾತ್ಮಕವಾದ ವಾದ. ಮತ್ತೊಂದು ಕಡೆ ಅಧ್ಯಕ್ಷರು ಸಂಸತ್ತಿನ ಅಧಿಕಾರವನ್ನು ಕಿತ್ತುಕೊಳ್ಳೋ ಹಾಗಿಲ್ಲ ಅನ್ನೋದು ಪ್ರಜಾಪ್ರಭುತ್ವ ಕಾನೂನಿನ ಮೂಲ ಪ್ರಶ್ನೆ. ಈಗ ಸದ್ಯಕ್ಕೆ trump ಸುಂಕದ ಚೆಂಡು ಅಮೆರಿಕದ ಸುಪ್ರೀಂ ಕೋರ್ಟನ್ನು ತಲುಪಿದೆ. ಸುಪ್ರೀಂ ಕೋರ್ಟಿನ ನ್ಯಾಯಮೂರ್ತಿಗಳು trump ಆಡಳಿತದ ಪರವಾಗಿ ತೀರ್ಪನ್ನು ಕೊಟ್ಟರೆ ಭಾರತ ಸೇರಿ ಇನ್ನೂ ಬಹಳಷ್ಟು ದೇಶಗಳ ಮೇಲೆ 50% ಸುಂಕ ಮುಂದುವರಿಯುತ್ತೆ ಅಥವಾ trump ಹುಚ್ಚಾಟವನ್ನು ಇನ್ನೂ ಹೆಚ್ಚು ಮಾಡಬಹುದು. ಇದು ಭಾರತದ ರಫ್ತು ಉದ್ಯಮದ ಮೇಲೆ ಒಂದಷ್ಟು ಪರಿಣಾಮವನ್ನು ಬೀರುತ್ತೆ. ಒಂದು ವೇಳೆ ಕೆಳ ನ್ಯಾಯಾಲಯದ ತೀರ್ಪನ್ನು ಎತ್ತಿ ಹಿಡಿದರೆ ಈ ಎಲ್ಲ ಸುಂಕಗಳು ಕಾನೂನು ಬಾಹಿರ ಆಗುತ್ತವೆ. ಆಗ trump ಅಧಿಕಾರ ಮತ್ತು ಹುಚ್ಚಾಟಕ್ಕೆ ಹಿನ್ನಡೆ ಆಗುತ್ತೆ ಅನ್ನೋದು ನಿಜ.
ಆದರೆ ಏನೆಲ್ಲ ಆಗುತ್ತೆ ಅನ್ನೋದನ್ನ ಕಾದು ನೋಡಲೇಬೇಕು. ಇದು ಗೆಳೆಯರೇ, ಅಮೆರಿಕದ ಸುಂಕಾಸುರ trump ಹುಚ್ಚಾಟ ಈಗ ಸುಪ್ರೀಂ ಕೋರ್ಟ್ನಲ್ಲಿದ್ದರೆ, ಅಮೆರಿಕದ ಆರ್ಥಿಕ ಶಾಸ್ತ್ರಜ್ಞ ಮಾರ್ಕ್ ಝೆಂಡಿ america ಸಂಕಷ್ಟಕ್ಕೆ ಸಿಲುಕಿಕೊಳ್ಳುತ್ತೆ ಅನ್ನೋದನ್ನು ಹೇಳ್ತಾ ಇದ್ರೆ, ರಷ್ಯಾ ಅಧ್ಯಕ್ಷ ಪುಟಿನ್ ಮಾತ್ರ ಟ್ರಂಪ್ಗೆ ವಾರ್ನಿಂಗ್ ಕೊಡ್ತಾ ಇರೋದರ ಕುರಿತಾದ ಒಂದಷ್ಟು ಮಾಹಿತಿಗಳು. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.